ನಮಸ್ಕಾರ. ಆಡಿಸಿದಳೆಶೋದೆ ಜಗದೋದ್ಧಾರನ ಮಗನೆಂದು ತಿಳಿಯೂತ ಅಂತಿದೆ. ಕಟ್ಟು ಹಾಕಿದಳು ಯಶೋದೆ ಜಗದೋದ್ಧಾರನ ಮಗನೆಂದು ತಿಳಿಯೂತ ಅಂತ ಬರ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಭಾಗವತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ krishna ತುಂಬ ತುಂಟಾಟದಲ್ಲಿರ್ತಾನೆ. ಎಲ್ಲ ಕಡೆ ಹೋಗೋದು, ಬೆಣ್ಣೆ ಕದಿಯೋದು, ಮಡಿಕೆ ಹೊಡೆದಾಕೋದು, ಈ ರೀತಿ ತುಂಟಾಟಗಳು ಮಾಡ್ತಿರ್ತಾನೆ. ತನ್ನ ಕೆಲಸಗಳನ್ನ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಯಶೋದೆಗೆ. ಆಗ ಅವನ್ನ ಹುಡ್ಕೊಂಡು ಹಿಂದಿಂದ ಅಟ್ಟಿಸ್ಕೊಂಡು ಹೋಗ್ತಾಳೆ, ಅವನು ಸಿಗಲ್ಲ. ಕೊನೆಗೋಳು ಆಯಾಸ ಆಗತ್ತೆ, krishna ಕೈಗೆ ಸಿಗ್ತಾನೆ. ತಂದು ಒರಳಕಲ್ಲಿಗೆ ಕಟ್ಟೋದಕ್ಕೆ ಹೋಗ್ತಾಳೆ. ಹಗ್ಗ ತಗೋತಾಳೆ, ಕಟ್ಟೋದಕ್ಕೆ ಹೋಗ್ತಾಳೆ, ಎರಡು ಅಂಗುಲ ಕಡಿಮೆ ಆಗುತ್ತೆ. ಮತ್ತೆ ಇನ್ನೊಂದು ಹಗ್ಗ ಸೇರಿಸ್ತಾಳೆ, ಅದರಿಂದಲೂ ಕಟ್ಟಕ್ಕೆ ಹೋಗ್ತಾಳೆ, ಮತ್ತೆ ಎರಡು ಅಂಗುಲ ಕಡಿಮೆ ಆಗುತ್ತೆ. ಹೀಗೆ ಎಷ್ಟು ಹಗ್ಗ ಸೇರಿಸಿ ಸೇರಿಸಿ ಕಟ್ಟಕ್ಕೆ ಹೋದರೂ ಎರಡು ಅಂಗುಲ ಕಡಿಮೆ ಆಗುತ್ತೆ, ಆಯಾಸ ಆಗುತ್ತೆ ಯಶೋದೆಗೆ. ಆಗ krishna ತನ್ನ ಕರುಣೆಯಿಂದ ಅವನು ಕಟ್ಟಾಕಿಸ್ಕೊಳ್ಳೋಕ್ಕೆ ಮುಂದಾದಾಗ ಹಗ್ಗದಲ್ಲಿ ಸಲೀಸ ಕಟ್ತಾಳೆ. ತನ್ನ ಕೆಲಸ ತಾನು ಮಾಡ್ಕೊಳ್ಳೋದಕ್ಕೆ ಅವಳು ತೊಡಕೋತಾಳೆ. ಆಗ krishna ಅಲ್ಲಿಂದ ಒರಳ್ಕಲ್ನ ಎಳ್ಕೊಂಡು ಹೋಗ್ತಾ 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 ಅಲ್ಲಿ ಎರಡು ಮರ ಇರುತ್ತೆ. ಆ ಎರಡು ಮರದಿಂದ ಸೀಳ್ಕೊಂಡು ಹೊರಗೆ ಬರ್ತಾನೆ. ಆಗ ಎರಡು ಮರದಲ್ಲಿದ್ದಂಥ ಇಬ್ಬರು ಯಕ್ಷರು, ಕುಬೇರನ ಇಬ್ಬರು ಮಕ್ಕಳು, ನಲಕುಬೇರ ಮತ್ತು ಮಣಿಗ್ರೀವ ಅಂತ ಇಬ್ಬರು ಮೋಕ್ಷ ಪಡಿತಾರೆ, ಮುಕ್ತಿ ಪಡಿತಾರೆ, ಶಾಪದಿಂದ ಮುಕ್ತರಾಗ್ತಾರೆ ಅಂತ ಕತೆ. ಈ ನಳಕುಬೇರ ಮತ್ತು ಮಣಿಗ್ರೀವ ಯಾಕಲ್ಲಿ ಮರವಾಗಿದ್ರು ಅಂದರೆ, ಅವರಿಬ್ಬರು ನದಿಯಲ್ಲಿ ಒಂದು ಮಂದಾಕಿನಿನಲ್ಲಿ ಅವರು ಹೆಣ್ಣು ಮಕ್ಕಳ ಜೊತೆಗೆ ಜಲಕ್ರೀಡೆಯಲ್ಲಿ ತೊಡಗಿದ್ದಾಗ ನಾರದರನ್ನ ಅವರು ಕಡೆಗಣಿಸ್ತಾರೆ. ಆಗ ನಾರದರು, ದೇಹಾಭಿಮಾನ ಜಾಸ್ತಿ ಆಗಿದೆ ನಿಮಗೆ, ನೀವು ಜಡವಾಗಿ ಹೋಗಿ ಮರವಾಗಿರಿ, ಕೃಷ್ಣನ ಸಾಮೀಪ್ಯದಿಂದ ನಿಮಗೆ ಈ ಶಾಪದಿಂದ ಮುಕ್ತರಾಗಿ, ಆಗ ನಿಮಗೆ ದೇಹಾಭಿಮಾನ ಕಡಿಮೆ ಆಗತ್ತೆ ಅಂತ ಶಾಪ ಕೊಟ್ಟಿರ್ತಾರೆ. ಹಾಗಾಗಿ ಮರವಾಗಿ ಬಂದಿರ್ತಾರೆ ಇಬ್ಬರುವೆ. ಒರಳಕಲ್ಲಿಂದ krishna ಅದನ್ನ ಇಬ್ಬರಿಗೂ ಮರದಿಂದ ಮುಕ್ತಿಯನ್ನು ಕೊಡುತ್ತಾನೆ, ಶಾಪದಿಂದ ಮುಕ್ತಗೊಳಿಸ್ತಾನೆ ಅಂತ ಕತೆ. ಈ ಕಥೆಯಲ್ಲೂ ಒಳಾರ್ಥ ಏನಿದೆ ಅಂತ ನೋಡೋಣ. ಒಂದು ಮಾಮೂಲಿ ಜೀವನದಲ್ಲಿ, ಸಾಮಾನ್ಯ ಜೀವನದಲ್ಲೂ ಇದು ಅಪ್ಲೈ ಆಗುತ್ತೆ, ಬರೀ ಯೋಗ ಮಾತ್ರ ಅಂತಲ್ಲ. ನಮ್ಮಲ್ಲಿ ನಮ್ಮ ಪಾಡ್ ನಾವು ನಮ್ಮ ಕೆಲಸ ತೊಡಗಿರ್ತೀವಿ. ತೊಡಗಿದ್ದಾಗ ಏನಾದರೂ ಅಡಚಣೆ ಆಗ್ತಿರುತ್ತೆ, ಹಾನಿ ಆಗ್ತಿರುತ್ತೆ, ನಮ್ಮವ್ರನ್ನ ಕಳ್ಕೊಳ್ತೀವಿ, ಇಲ್ಲ ನಾವು ಒಂದು ವಸ್ತುನ ಕಳ್ಕೊತೀವಿ, ನಮಗೆ ತುಂಬ ಮುಖ್ಯವಾಗಿರೋದು ಕೆಲಸ ಕಳ್ಕೊಬಹುದು, ಆರೋಗ್ಯ ಕಳ್ಕೊಬಹುದು, ಇಲ್ಲ ನಮ್ಮ ಕೆಲಸದ ಮಧ್ಯ ಅಡಚಣೆಗಳು ಉಂಟಾಗಬಹುದು. ಈ ಥರ ಎಲ್ಲ ಒಂದಲ್ಲ ನಮ್ಮ ಪಾಡ್ ನಾವು ಜೀವನ ಮಾಡ್ತಿರ್ತೀವಿ, ಏನಾದರೂ ಅಡಚಣೆ ಆಗ್ತಿರುತ್ತೆ. ನಾವು ಭಗವಂತ ಮೊರೆ ಹೋಗ್ತೀವಿ, ಅಯ್ಯೋ ದೇವರೇ ನಂಗೆ ಹಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಅಂತ ಅವನು ದುಂಬಾಲ್ ಬೀಳ್ತೀವಿ. ದೇವರಿಂದ ನೀವೆಲ್ಲ ಆಗಿದ್ದು, ಹಂಗೆ ಸರಿಗಿಲ್ಲ ಹಿಂಗೆ ಸರಿಗಿಲ್ಲ ಅಂತ ಅವನು ಹಿಂದೆ ಬೀಳ್ತೀವಿ, ಹಠದಲ್ಲಿ ಹಿಂದೆ ಬೀಳ್ತೀವಿ, ನನಗೆ ಸರಿ ಆಗಲೇಬೇಕು ಅಂತ. ಆಗ ಸರಿ ಆಗೋದಿಲ್ಲ, ನಮ್ಗೆ ಆಯಾಸ ಆಗತ್ತೆ, ದಣಿವಾಗತ್ತೆ. ಓ ನನ್ನ ಕೈಲಿ ಆಗಲ್ಲಪ್ಪ ಅಂತ ದಣಿವಾಗತ್ತೆ. ಯಾವಾಗ ನನಗೆ ದಣಿವಾಗತ್ತೆ, ಆಯಾಸ ಹೊಂತೀನಿ, ಆಗ ಭಗವಂತ ಕರುಣೆ ತೋರಿ ನಮ್ಮ ಪ್ರಾರ್ಥನೆಗೆ ಒಲಿತಾನೆ. ಆಗ ನಮ್ಮ ಜೀವನದಲ್ಲಿ ನಮ್ಮ ಕೆಲಸಗಳ ನಾವು ನಿರತರಾಗಿದ್ದಾಗ ಈ ಹಾನಿ ಮತ್ತು ಅಡಚಣೆ ಇವೆರಡರಿಂದ ನಮ್ಮನ್ನು ದೂರ ಮಾಡ್ತಾನೆ ಅನ್ನೋ ಒಂದು ಬಗೆಯಾದರೆ, ಇನ್ನೊಂದು ಬಗೆ ಇದಕ್ಕೆ, ಇನ್ನೊಂದು ಬಗೆ ಹೋಗೋ ಮುಂಚೆ ಒಂದು ವಚನ ನೆನಪಾಯಿತು. ಇಲ್ಲಿ ಹರತನ್ನ ಭಕ್ತರ ತಿರುವಂತೆ ಮಾಡುವ, ಒರೆದು ನೋಡುವ ಮಿಸುಣಿಯ ಚಿನ್ನದಂತೆ, ಅರೆದು ನೋಡುವ ಕಬ್ಬಿನ ಜಲ್ಲೆಯಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರಬೆಡಿದೆತ್ತಿಕೊಮ್ಮ ನಮ್ಮ ರಾಮನಾಥನು ಅಂತ ವಚನ. ದೇವರು ನಮ್ಮನ್ನ ಪರೀಕ್ಷೆ ಮಾಡಿ ನೋಡ್ತಾನಂತೆ, ಕಬ್ಬಿನ ಜಲ್ಲೆ ಥರ ಹಿಂಡು ನೋಡ್ತಾನಂತೆ, ನಮ್ಮಲ್ಲಿ ರಸ ಇದೆಯಾ, ನಮ್ಮಲ್ಲಿ ಸತ್ವ ಇದೆಯಾ ಅಂತ. ಚಿನ್ನ ಥರ ಉಜ್ಜು ನೋಡ್ತಾನಂತೆ. ಈಗ ನಾವು ತಗೊಂಡೋಗಿ ಅಡ ಇಡಕ್ಕೆ ಹೋದ್ರೆ ಚಿನ್ನನ ಮೊದಲು ಉಜ್ಜು ನೋಡ್ತಾನೆ, ಮಾರಕ್ಕೆ ಹೋದಾಗಲೂ ಅಷ್ಟೇ, ಇದು ಅಪ್ಪಟ ಚಿನ್ನನ ಅಂತ ಪರೀಕ್ಷೆ ಮಾಡೋದಕ್ಕೆ. ಹಾಗೆ ನಮ್ಮನ್ನು ಪರೀಕ್ಷೆ ಮಾಡ್ತಾನಂತೆ ಉಜ್ಜಿ ನಮ್ಮನ್ನು ಭಗವಂತ, ನಾವು ಅಪ್ಪಟ ಚಿನ್ನನ ಇಲ್ವಾ ಅಂತ. ಯಾವಾಗ ಹೌದು ನಾವು ಅಪ್ಪಟ ಚಿನ್ನ, ನಾವು ಕಬ್ಬು ರಸವತ್ತಾದಂತಹ ಸತ್ವ ಇರುವಂತಹ ನಾವು ಕಬ್ಬು ಅಂತ ಯಾವಾಗ ಭಗವಂತನ ಗೊತ್ತಾಗತ್ತೆ, ಬೆಚ್ಚದೆ ಬೆದರದೇ ಇರ್ದಡೆ ಅಂತ ಸಮಯದಲ್ಲಿ, ಪರೀಕ್ಷೆಗೆ ಒಡ್ಡುವ ಸಮಯದಲ್ಲಿ ಬೆದರದೆ ಬೆಚ್ಚದೆ ಇರ್ದಡೆ ಕರಬೆಡೆದೆತ್ತಿಕೊಮ್ಮ ನಮ್ಮ ರಾಮನಾಥನು ಕೈ ಹಿಡ್ಕೊಂಡು ಭಗವಂತ ಎತ್ಕೊಳ್ತಾನಂತೆ, ಎಂತ ಅಪ್ಪಟ ಚಿನ್ನ ಅಂತ ಎತ್ಕೊಳ್ತಾನಂತೆ. ಹಾಗೆ ನಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆಗಳು ಬರಲಿ, ಎಂತಹ ಹಾನಿ ಆಗಲಿ, ಭಗವಂತನಲ್ಲಿ ನೆಲೆ ನಿಂತು ನಮ್ಮ ಕೆಲಸಗಳನ್ನ ಮಾಡ್ತಿದ್ರೆ ಖಂಡಿತ ಹಾನಿ ಮತ್ತು ಅಡಚಣೆಗಳು ಇದರಿಂದ ಭಗವಂತ ದೂರ ಮಾಡ್ತಾನೆ ಅಂತ ಒಂದು ಲೌಕಿಕವಾದ ಅರ್ಥ ಒಂದಾದರೆ, ನಾವು ಯೋಗದ ಅರ್ಥಕ್ಕೆ ಬರೋಣ. ಯೋಗ ಮಾರ್ಗದ ತೊಡಗಿದಾಗ ಅವು ನಮ್ಮ ಕೈಗೆ ಸಿಗಲ್ಲ, ಉಪಟಳಗಳೇ. ಯಾವಾಗ ನಾವು ನಿಜವಾಗ್ಲೂ ಯೋಗ ಸಾಧನೆಯಲ್ಲಿ ತೊಡಗ್ತೀವಿ ಆಗ ನಮಗೆ ಸಮಸ್ಯೆಗಳಾಗತ್ತೆ. ಕಳೆದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ, ಯಾಕಂದ್ರೆ ಮನಸ್ಸು ಅಷ್ಟು ಸುಲಭ ಅಲ್ಲ ನಿಗ್ರಹಿಸೋದು. ಯಾಕಂದರೆ ಶತಶತಮಾನಗಳಿಂದ ಆ ಮನಸ್ಸಿನ ರೀತಿ ಇದೆಯಲ್ಲ, ಎವಲ್ಯೂಷನಲ್ಲಿ ಅದು ಬಂದಿರೋ ಮನಸ್ಸು ಮತ್ತು ಬುದ್ಧಿ ಒಂದು ರೀತಿ ಎವಾಲ್ವ್ ಆಗಿದೆ. ಅದರಿಂದ ತಕ್ಷಣ ಕಳಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ. ಯೋಗದ ಮಾರ್ಗದಲ್ಲಿ ಹಲವಾರು ಅಡಚಣೆಗಳು ಬರುತ್ತೆ, ಅದು ಭಗವಂತನಿಂದನೇ ಆಗ್ತಿರುತ್ತೆ. ಆಗ ಅವನ್ನ ಹಿಡಿಯೋದಕ್ಕೆ ಹೋಗ್ತೀವಿ, ಭಗವಂತನನ್ನು ಹಿಡಿಬೇಕು ಅಂತ ಹೋದರೆ ಸಿಗೋದಿಲ್ಲ. ಎರಡು ಅಂಗುಲ ಕಡಿಮೆ ಆಗುತ್ತೆ. ಯಾಕದು ಎರಡು ಅಂಗುಲ ಕಡಿಮೆ ಆಗುತ್ತೆ ಅಂದರೆ, ಆ ಎರಡು ಅಂಗುಲ ಯಾವುದು? ಜ್ಞಾನ ಮತ್ತು ಭಕ್ತಿ. ಯಾವಾಗ ಜ್ಞಾನ ಮತ್ತು ಭಕ್ತಿ ಇಲ್ಲದೆ ನಾವು ಯಾವುದಲ್ಲೇ ಕರ್ಮದಲ್ಲಿ ತೊಡಗ್ತೀವೋ ಆಗ ನನ್ನ ಕರ್ಮಗಳಲ್ಲಿ ತೊಡಗಿದಾಗ ಕರ್ಮಯೋಗದಲ್ಲಿ ನಮಗೆ ಭಗವಂತನನ್ನ ಕಟ್ಟಿ ಹಿಡಿದಾಕಕ್ಕಾಗೋದಿಲ್ಲ. ಯಾವ್ದು ಕಟ್ಟಿ ಹಿಡಿದಾಕಿದ್ದು ಯಶೋದೆ? ಒರಳುಕಲ್ಲಿಗೆ. ಈ ಒರಳುಕಲ್ಲು ಅಂದರೆ ಅದು ಮೂವಿಂಗಲ್ಲಿರುವಂಥದ್ದು. ಯಾವುದು? ಚಿತ್ತ, ಚಿತ್ತವೃತ್ತಿ. ಅದು ಒರಳುಕಲ್ಲು ಹಿಂಗೆ ಮಾಡಲಿ ಕುಟ್ಟೋದೇ ಆಗಿರಲಿ, ಎರಡರಲ್ಲೂ ಮೂಮೆಂಟ್ ಇದೆ. ಅಂದರೆ ಚಿತ್ತವೃತ್ತಿ ಇದೆ. ನಾವು ಕುಟ್ತಾನೆ ಇರ್ತೀವಿಲ್ಲ, ಒರಳು ರುಬ್ತಾನೆ ಇರ್ತೀವಿ, ಚಿತ್ತ ರುಬ್ತಾನೆ ಇರುತ್ತೆ. ಅಲ್ಲಿ ನಮಗೆ ಭಾವನೆ ಅನ್ನೋದು ಪುಡಿ ಪುಡಿಯಾಗಿ ಬರ್ತಾನೆ ಇರುತ್ತೆ. ನಾವು ಹಾಗೆ ಅದರಲ್ಲಿ ಪುಡಿ ಪುಡಿ ಆಗ್ತಾ ಇರ್ತೀವಿ, ನೊಂದು ಬೆಂದು ಒದ್ದಾಡ್ತಿರ್ತೀವಿ. ಎಂಥ ಗಟ್ಟಿದ್ ಹಾಕೋದು ಒರಳುಕಲ್ಲಲ್ಲಿ ರುಬ್ಬಿದ ತಕ್ಷಣ ಪುಡಿ ಪುಡಿ ಆಗ್ಬಿಡುತ್ತೆ. ಮನುಷ್ಯನ ಧೈರ್ಯ, ಸ್ಥೈರ್ಯ, ನಂಬಿಕೆ ಎಲ್ಲವೂ ಪುಡಿ ಪುಡಿ ಆಗ್ಬಿಡುತ್ತೆ ಈ ಚಿತ್ತವೃತ್ತಿಯಲ್ಲಿ. ಮನಸ್ಸು ಮತ್ತು ಬುದ್ಧಿಯ ತನ್ನ ಕಾರ್ಯದಲ್ಲಿ ಇಂಥವೆಲ್ಲ ಪುಡಿ ಪುಡಿ ಆಗ್ತಾ ಹೋಗ್ತಿರುತ್ತೆ. ಅಂತಹ ಚಿತ್ತವೃತ್ತಿ ಆಗುವಂಥದ್ದು ಏನಿದೆ ಒರಳುಕಲ್ಲು, ಅದು ಒಂದು ಕಡೆ ಕೆಲಸ ಮಾಡಿದ್ರೆ ಸುಮ್ಮನೆ ನಿಲ್ಲಿಸಿ ಅಲ್ಲಿ ಭಗವಂತನನ್ನ ಚಿತ್ತವನ್ನು ಸ್ಥಿರಗೊಳಿಸಿ ಅಲ್ಲಿ ಭಗವಂತನನ್ನ ಜ್ಞಾನ ಮತ್ತು ಭಕ್ತಿಯ ಆ ಎರಡಂಗಲ ಕಡಿಮೆ ಆಗಿತ್ತಲ್ಲ, ಅದು ಭಗವಂತನ ಕೃಪೆಯಿಂದ ಅದು ದೊರಕಿ ಅವನನ್ನು ಕಟ್ಟ ಹಾಕಿದಾಗ ಚಿತ್ತದಲ್ಲಿ ಭಗವಂತನ ನೆಲೆ ನಿಲ್ಲಿಸಿ ನನ್ನ ಕರ್ಮಯೋಗದಲ್ಲಿ ತೊಡಗಿಕೊಂಡಾಗ ಭಗವಂತ ಏನು ಮಾಡ್ತಾನೆ, ತಾನು ಆ ಎರಡು ಮರದ ಕಡೆಗೆ ಹೋಗ್ತಾನೆ. ಯಾವ ಮರದ ಕಡೆಗೆ? ನನ್ನ ಪಾಪ ಮತ್ತು ಪುಣ್ಯ, ಕರ್ಮದಿಂದ ಉಂಟಾಗುವಂತಹ ಪಾಪ ಮತ್ತು ಪುಣ್ಯ ಎನ್ನುವ ಮರ ಎರಡು ಏನಿದೆ ಅದರ ಮಧ್ಯ ಚಿತ್ತವನ್ನು ತೆಗೆದುಕೊಂಡು ಭಗವಂತ ಹೋಗಿ ಅದರಿಂದ ಮುಕ್ತಗೊಳಿಸ್ತಾನೆ ನಮ್ಮನ್ನು. ಪಾಪ ಮತ್ತು ಪುಣ್ಯವೆನ್ನುವುದರಿಂದ ಮುಕ್ತಿಗೊಳಿಸಿ ಕರ್ಮದಿಂದ ಯಾವುದೇ ಹೊಸದಾಗಿ ಕರ್ಮಗಳು ಪಾಪ ಪುಣ್ಯಗಳು ಹುಟ್ಟದೆ, ಸ್ವರ್ಗ ನರಕಕ್ಕೆ ಹೋಗದೆ ನೇರವಾಗಿ ಬ್ರಹ್ಮನನ್ನೇ ಭಗವಂತನನ್ನೇ ಪಡೆಯುವ ಸ್ಥಿತಿಗೆ ನಾವು ತಲುಪ್ತೀವಿ ಅನ್ನೋದು ಯೋಗ ಮಾರ್ಗ, ಕರ್ಮಯೋಗದ ಮಾರ್ಗ. ಸರಿ, ಕರ್ಮಯೋಗದ ಮಾರ್ಗ ಆಯಿತು. ಮತ್ತೊಂದೇನು ಇದೇ ಚಿತ್ತ. ಚಿತ್ತದಲ್ಲಿ ಭಗವಂತನ ಜ್ಞಾನ ಮತ್ತು ಭಕ್ತಿಯಿಂದ ನಾವು ಕಟ್ಟಾಕಿ ನನ್ನ ಯೋಗದಲ್ಲಿ, ಯೋಗ ಸಾಧನೆಯಲ್ಲಿ ತೊಡಗಿಕೊಂಡಾಗ ಇಡ ಪಿಂಗಳ, ಸೂರ್ಯನಾಡಿ ಚಂದ್ರನಾಡಿ ಇವೆರಡರ ಮಧ್ಯ ಸುಷುಮ್ನ ನಾಡಿ, ಅದ್ರ ಮಧ್ಯವನ್ನು ಸೀಳ್ಕೊಂಡು ಚಿತ್ತವನ್ನು ಸುಷುಮ್ನ ನಾಡಿಯ ಕಡೆಗೆ ಕರ್ಕೊಂಡು ಹೋಗ್ತಾನೆ. ನಾವು ಉಸಿರಾಟವನ್ನು ಗಮನಿಸೋ ವಿಪಸ್ಸನ ಆಗಿರ್ಬೋದು, ಯಾವುದೇ ಸಾಧನ ಮಾರ್ಗವಾಗಿರ್ಬೋದು, ಆ ಮಾರ್ಗದಲ್ಲಿ ಹೋದಾಗ ನಮಗೆ ತೊಡಕುಗಳು ಜಾಸ್ತಿ. ಒಂದೇ ಸಲಿಗದು ಆಗ್ಬಿಡಲಿಕ್ಕೆ ಇಷ್ಟು ದಿನ ಅಭ್ಯಾಸ ಇರಲಿಲ್ಲ. ಯಾವುದೇ ಆಗಲಿ ಒಂದು ಹೊಸದಾಗಿ ಒಂದನ್ನು ಮಾಡ್ತಿದ್ದೀವಿ ಅಂದಾಗ ಅಲ್ಲಿ ತೊಡಕುಗಳು ಇದ್ದಿದ್ದೆ. ಆ ತೊಡಕುಗಳನ್ನು ನಾವು ನೀಗಿಸ್ಬೇಕು ಅಂದಾಗ ನನ್ನ ಚಿತ್ತವನ್ನು ಭಗವಂತನಲ್ಲೇ ನೆಲೆ ನಿಲ್ಲಿಸಿ ನಾನು ಸಹಜವಾಗಿ ಆ ಮಾರ್ಗದಲ್ಲಿ ನಡೆದಾಗ ಭಗವಂತನೇ ನನ್ನ ಅಡಚಣೆಗಳನ್ನು ನಿವಾರಿಸಿ ಸುಷುಮ್ನ ನಾಡಿಯಿಂದ ಕರ್ಕೊಂಡೋಗಿ ನಮಗೆ ಈ ಇಡಪಿಂಗಳ, ಸೂರ್ಯನಾಡಿ, ಚಂದ್ರನಾಡಿ ಅಥವಾ ನನ್ನ ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಇದರ ಮಧ್ಯ ವ್ಯಾನ, ಆ ವ್ಯಾನಕ್ಕೆ ನಮ್ಮ ಚಿತ್ತವನ್ನು ಕರ್ಕೊಂಡು ಹೋಗಿ ನಿಲ್ಲಿಸ್ತಾನೆ ಅನ್ನೋದು ಮಾರ್ಗದಲ್ಲಿ ಸಿಗುವಂತಹ ಒಂದು ಅರ್ಥ. ಅದು ಏನೇ ಇರಲಿ, ಅದು ಯೋಗವಾಗಲಿ, ಕರ್ಮಯೋಗವಾಗಲಿ ಅಥವಾ ಧ್ಯಾನ ಯೋಗವಾಗಲಿ, ಮಾಮೂಲಿ ಜೀವನದ ಒಂದು ಬದುಕಾಗಲಿ, ಎಲ್ಲೇ ಆದರೂ ಮೂಲಭೂತವಾಗಿ ಬೇಕಿರೋದೇನೆಂದರೆ ನಮಗೆ ನನ್ನ ಮನಸ್ಸನ್ನು, ಬುದ್ಧಿಯನ್ನು ಒಂದು ಕಡೆ ಸ್ಥಿರಗೊಳಿಸಿ ಭಗವಂತನಲ್ಲಿ ನೆಲೆ ನಿಲ್ಲಿಸಿ ಆ ಭಗವಂತನನ್ನು ಜ್ಞಾನ ಮತ್ತು ಭಕ್ತಿ ಎನ್ನುವ ಹಗ್ಗದಿಂದ ಕಟ್ಟಿ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋದರೆ ನಮಗಿರುವಂಥ ಎಲ್ಲ ವಿಘ್ನಗಳನ್ನು ಭಗವಂತ ನಿವಾರಿಸ್ತಾನೆ ಅನ್ನೋದು ಇದರ ಭಾವಾರ್ಥ ಅಂತ ಹೇಳ್ತಾ ಮತ್ತೊಂದು ಕಥೆ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.